ಸರ್, ಇವತ್ತು ಈಗಾಗಲೇ ಅತಿವೃಷ್ಟಿಯಿಂದ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಅತಿವೃಷ್ಟಿಯಿಂದ ಒಳಗಾಗಿ ರೈತರ ರೊಕ್ಕದ ಮಾಲು ಸತ್ಯಾನಾಶ ಆಗೋಗಿದೆ, ಬರ್ಬಾದ್ ಆಗೋಗಿದೆ, ಏನೂ ಉಳಿದಿಲ್ಲ. ರೈತರ ಬದುಕು ಬೀದಿ ಮೇಲೆ ಬಂದು ನಿಂತಿದೆ. ಇವತ್ತೇನಾಗಿದೆ, ನಲವತ್ತೊಂದು ಸಾವಿರ ಇವತ್ತು ನೀರಾವರಿ ಪಂಪ್ಸೆಟ್ಗಳಿವೆ. ಇದರಲ್ಲಿ ಇರ್ತಕ್ಕಂಥ ಪಂಪ್ಸೆಟ್ಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಇವತ್ತು ತೊಗರಿ ಇದೆ, ಜೋಳ ಇದೆ, ಕುಸುಬಿ ಇದೆ, ಕಡ್ಲಿ ಇದೆ, ಶೇಂಗಾ ಇದೆ, ಸೂರ್ಯಪಾನ ಇದೆ. ಈ ಬೆಳೆಗಳಿಗೆ ಇವತ್ತು ತೊಗರಿಗೆ ನೀರು ಬಿಡ್ತಕ್ಕಂಥ ಸಂದರ್ಭ ಮೂರು ತಿಂಗಳ ಬೆಳೆಗಳು ಮಾ ಮೂರು ತಿಂಗಳು ಮಾತ್ರ ನಮಗೆ ನೀರು ಬೇಕಾಗ್ತದೆ, ಕರೆಂಟ್ ಬೇಕಾಗ್ತದೆ. ರಾತ್ರಿ ವೇಳೆಯಲ್ಲಿ ನೀರು ಕಟ್ ನೀರು ಕರೆಂಟ್ ಕೊಟ್ಟರೆ, ತ್ರೀ ಫೇಸ್ ವಿದ್ಯುತ್ ಕೊಟ್ಟರೆ ನಮ್ಮ ರೈತರು ಹ್ಯಾಂಗೆ ಕಟ್ಟಬೇಕು ಅಂತಕ್ಕಂಥ ಪ್ರಶ್ನೆ ಇದೆ. ಇವತ್ತು ವಿಷಕಾರಿ ಹುಳಗಳು ಓಡಾಡ್ತಾವೆ, ಜೀವಕ್ಕೆ ಏನಾದರೂ ಅನಾಹುತ ಆದ್ರೆ ಗತಿ ಯಾರು ಜವಾಬ್ದಾರಿ? ಆ ಕಾರಣಕ್ಕಾಗಿ ಇವತ್ತು ರಾತ್ರಿ ವೇಳೆಯಲ್ಲಿ ತ್ರೀ ಫೇಸ್ ವಿದ್ಯುತ್ ಕೊಡೋದನ್ನು ಕೈ ಬಿಡಬೇಕು. ಹಗಲು ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಇವತ್ತು ಹನ್ನೆರಡು ತಾಸು ವಿದ್ಯುತ್ತನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನೀರಾವರಿ ಪಂಪ್ಸೆಟ್ಗಳ ಪಂಪ್ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಕೊಡಿಸೋದನ್ನು ಕೈ ಬಿಡಬೇಕು. ಮತ್ತು ಇದ್ರ ಜೊತೆಗೆ ವಿದ್ಯುತ್ ಖಾಸಗೀಕರಣ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು. ಮತ್ತು ನೀರಾವರಿ ಪಂಪ್ಸೆಟ್ಗಳಿಗೆ ಟ್ರಾನ್ಸ್ಫಾರಮ್ ಸುಟ್ಟರೆ ಟ್ರಾನ್ಸ್ಫಾರಮ್ ಬ್ಯಾಂಕ್ ಅಂತ ಮಾಡಿದರೆ ಯಾವುದೇ ಟಿ ಸಿಗಳನ್ನು ಹನ್ನೆರಡು ದಿನ ಆಗೋ ತನಕ ಒಂದು ಟಿ ಸಿನೂ ಕೂಡ ಕೊಡ್ಲಾರ್ದಂಗೆ ಇರೋದು, ಬೆಳೆಯನ್ನು ಒಣಗಿದ ಬಳಿಕ ಟಿ ಸಿ ಕೊಡಿಸ್ತಕ್ಕಂಥ ರೈತರು ಬೆಳೆ ಎಳಿತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಆಗ್ತಕ್ಕಂಥದ್ದಿದೆ. ಇದನ್ನು ಕಡಾಖಂಡಿತ ಖಂಡಿಸ್ತೀವಿ. ಟಿ ಸಿ ಸುಟ್ಟಿದ ತಕ್ಷಣ ಟ್ರಾನ್ಸ್ಫಾರಮನ್ನು ಕೂಡ್ಸೋಕ್ಕೆ ಸರ್ಕಾರ ಮುತುವರ್ಜಿನ ವಹಿಸಬೇಕು. ಹೆಚ್ಚುವರಿ ಟಿ ಸಿಗಳನ್ನು ಮಂಜೂರು K twenty five K V T C, sixty five K V T C, ಇವತ್ತು hundred K V T C, ಅದ್ರ ಮೇಲೆ ಕೆಪಾಸಿಟಿ ಇರ್ತಕ್ಕಂಥದ್ದು ಪಂಪ್ಸೆಟ್ಗಳನ್ನು ಅದಕ್ಕೆ ಕೆಪಾಸಿಟಿ ಹದ್ದು ಮೀರಿ ಇವತ್ತು ಪಂಪ್ಸೆಟ್ಗಳಿರೋದ್ರಿಂದ ಪದೇ ಪದೇ ಮೋಟ್ರುಗಳು ಸುಳ್ಳತ್ತವ, ರೈತರ ಮೇಲೆ ಬರ್ನಿಂಗ್ ಆಗ್ಲತ್ತದ, ಬರ್ಡನ್ ಆಗ್ಲತ್ತದ, ಟಿ ಸಿಗಳು ಸುಳ್ಳತ್ತವ, ಟಿ ಸಿಗಳು ಕನ್ನಡ ಕಳಿಸ್ತಾ ಇಲ್ಲ. ಟಿ ಸಿಗಳ ಕೊಡ್ಲಿಕ್ಕೆ ರೈತರಿಗೆ ಇವತ್ತು ರೊಕ್ಕ ತೊಗೊಂಡು ವಸೂಲಿ ಮಾಡ್ಕೇಸಿ ಕೊಡ್ತಕ್ಕಂಥ ನೀತಿಯಿಂದ ಅಂಥವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು, ರೈತರಿಗೆ ಹೊರೆ ಮಾಡ್ತಕ್ಕಂಥ ತಪ್ಪಿಸ್ಬೇಕು, ರೈತ ವಿರೋಧಿ ನೀತಿಯನ್ನು ಕೈಬಿಟ್ಟು ಪಂಪ್ಸೆಟ್ ನೀರಾವರಿ ರೈತರ ನೆರವಿಗೆ ಬರ್ಬೇಕಂತಕ್ಕಂಥ ಮಾತನ್ನು ಒತ್ತಾಯಿಸಿ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೀವಿ.
ಎಷ್ಟು ದಿವಸ ಸರ್?
ಸರ್, ಇದು ನಡೆದು ಸುಮಾರು ಏನಿಲ್ಲ, ನವೆಂಬರ್ ಅಕ್ಟೋಬರ್ ತಿಂಗಳ ತನಕ ಇತ್ತು.
ಎಷ್ಟು
ನವೆಂಬರ್ ಫಸ್ಟ್ ವೀಕ್ ಹಿಡಿದು ಈ ಪರಿಸ್ಥಿತಿನ ನಮ್ಮ ರೈತರು ಎದುರಿಸ್ತಾ ಇದ್ದಾರೆ.
ಯಾವ ಯಾವ್ದು ಸರ್?
ಇಡೀ ಎಂಟೈರ್ KALBURGI ಜಿಲ್ಲೆಯಾದ್ಯಂತ. ಮತ್ತು ಕಬ್ಬಿನ ಹೊಲದಲ್ಲಿ ವೈರ್ಗಳು ಜೋತು ಬಿದ್ದವ, ಕಂಬಗಳ ಭಾಗ್ಯವ, ಅದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ತಕ್ಷಣವೇ ಜೋತು ಬಿದ್ದಿರ್ತಕ್ಕಂಥ ವೈರ್ಗಳನ್ನು ತೆಗಿಬೇಕು, ಬಿಗಿಬೇಕು, ಮತ್ತು ಕಂಬಗಳ ಕಡಿ ಮಾಡಬೇಕು. ಅವ್ರು ಮಾಡಿದ ತಪ್ಪಿನಿಂದ ಇವತ್ತು ಕಬ್ಬನ್ನು ಸುಟ್ಟು ಸತ್ಯಾನಾಶ ಆಗಿದೆ. ರೈತರ ಬದುಕು ಬೀದಿ ಬಾಲ ಬೀದಿ ಬಂದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಸುಟ್ಟಿರ್ತಕ್ಕಂಥ ಕಬ್ಬಿನ ರೈತರಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥ ಮಾತು ಒತ್ತಾಯ ಮಾಡ್ತಾ ಇದ್ದೀವಿ.